Viewers, welcome back to my channel. ನೀವು ನೋಡ್ತಾ ಇದ್ದೀರಾ ರತಿಜ್ಞ ಕನ್ನಡ ಬ್ಲಾಗ್ಸ್. ಇನ್ನು ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಕೇಂದ್ರ ಸರ್ಕಾರದಿಂದ ಬಿಟ್ಟಿರುವ ಆವಾಸ್ ಯೋಜನೆ ಅಂದರೆ ಉಚಿತ ಮನೆ ಪಡೆಯುವ ಬಗ್ಗೆ ಮಾಹಿತಿ ನೀಡ್ತಿದ್ದೀನಿ. ಎಷ್ಟೊಂದು ಜನ ಕನಸಾಗಿರುತ್ತೆ ಒಂದು ಮನೆ ಮಾಡ್ಕೊಳೋದು. ಇದಕ್ಕೆ ಯಾವ ರೀತಿ ಅಪ್ಲೈ ಮಾಡಬೇಕು ಮತ್ತು ನೀವು ಯಾವ ಥರ ಮನೇನ ಮಾಡ್ಕೊಬೋದು ಅಂತ ಹೇಳ್ತಿದ್ದೀನಿ. ಇದು ಕೇಂದ್ರ ಸರ್ಕಾರದಿಂದ ಬಂದಿದೆ ಆವಾಸ್ ಯೋಜನೆಯಿಂದ 2024ರಲ್ಲಿ. ನಿಮ್ಮ ಹತ್ರ ಆಧಾರ್ ಕಾರ್ಡ್ ಇರಬೇಕು, BPL card ಇರಬೇಕು, ಇನ್ಕಮ್ ಸರ್ಟಿಫಿಕೇಟ್ ಇರಬೇಕು ಮತ್ತು ನಿಮ್ಮ ಇನ್ಕಮು ವರ್ಷಕ್ಕೆ 6ರಿಂದ 3 ಲಕ್ಷದೊಳಗೆ ಆಗಿದ್ದರೆ ಮಾತ್ರ ನಿಮಗೆ ಈ ಯೋಜನೆ ಸಿಗುತ್ತೆ. ಅದಕ್ಕಿಂತ ಮೇಲ್ಪಟ್ಟರೆ ನಿಮಗೆ ಯೋಜನೆ ಸಿಗೋಲ್ಲ. ಮತ್ತು BPL card ಇರಬೇಕು, BPL ಕಾರ್ಡಲ್ಲಿ ನಿಮ್ಮ ಹೆಸರು ಇರಬೇಕು, ನಿಮ್ಮ ಹತ್ರ ವೋಟರ್ ID ಇರಬೇಕು, ಆಧಾರ್ ಕಾರ್ಡ್ ಇರಬೇಕು. ನೀವು ಗ್ರಾಮ ಪಂಚಾಯತಿಗೆ ಹೋದರೂ ನಿಮಗೆ ಅಲ್ಲಿ ಏನಾದರೂ ಮನೆ ಮಾಡಿಕೊಟ್ಟ ಮನೆಗೆ ಅಪ್ಲಿಕೇಶನ್ ತೊಗೊಂಡಿಲ್ಲ ಅಂದರೆ ನೀವೇನು ಟೆನ್ಷನ್ ತೊಗೊಳೋ ಅವಶ್ಯಕತೆ ಇರೋಲ್ಲ. ನಿಮ್ಮ ಹತ್ರ ಹತ್ರ ಎಲ್ಲಿ ಸೈಬರ್ ಸೆಂಟ್ರ್ ಇರುತ್ತೋ ಅಲ್ಲಿ ಹೋಗಿ ನೀವು ಆವಾಸ್ ಯೋಜನೆಗೆ ಅಪ್ಲೈ ಮಾಡ್ಬೋದು. ಇದರಿಂದ ನಿಮಗೆ ಈಸಿಯಾಗಿ ಮನೆ ಸಿಗುತ್ತೆ. ನಿಮ್ಮ ಹತ್ರ ಎಲ್ಲ ಡಾಕ್ಯುಮೆಂಟ್ಸ್ ಇಟ್ಕೊಂಡು ಹೋಗಿ ನೀವು ಅಪ್ಲೈ ಮಾಡಿದ್ರೆ ಯಾವುದೇ ರೀತಿ ತೊಂದರೆ ಆಗೋಲ್ಲ, ನಿಮಗೂ ಫ್ರೀ ಮನೆ ಸಿಗುತ್ತೆ. ನಿಮ್ಮ ಹತ್ರ ಒಂದು ಸೈಟ್ ಇರಬೇಕು ಮತ್ತು ಇನ್ಕಮ್ ಕಮ್ಮಿ ಇರಬೇಕು. ಇದರಿಂದ ನೀವು ಈ ಯೋಜನೆ ಸುಲಭವಾಗಿ ಪಡ್ಕೊಬೋದು.